ಹಾಯ್ ಹಾಯ್ ಹೇಳು. ಹಾಯ್ ಹಾಯ್ ಹೇಳು ಮಗಳೇ. ಏನು ಏನು ಹೇಳು. ಕೈ ಮುಗಿತಿದೀಯಾ ಯಾರಿಗೆ? ಹಾಂ, ಅಪ್ಪಾಜಿನ? ಹಾಂ, ಆನೆಯಲ್ಲಿ?
ಅದು ಅದು ಪಾಪ.
ಹಾಂ, ಪಾಪ ಮಗಳೇ. ಬೇಕಾ? ಎಷ್ಟು ಬೇಕು? ಆನೆಯಲ್ಲಿ ತೋರ್ಸೋದಕ್ಕೆ. ಆನೆ ಆನೆ. ಸಿಂಹ ಸಿಂಹ ಸಿಂಹ. ಆಮೇಲೆ ರ್ಯಾಬಿಟ್ ರ್ಯಾಬಿಟ್ ಪಾಪ, ರ್ಯಾಬಿಟ್ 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 ಎಲ್ಲಿ? ರ್ಯಾಬಿಟ್ ಎಲ್ಲಿ? ರ್ಯಾಬಿಟ್. ಆಮೇಲೆ ಮಂಕಿ ಮಂಕಿ ಲಶಿ ಲಶಿ ಮಂಕಿ ಮಂಕಿ ಎಲ್ಲಿ? ಮಂಕಿ. ಕಾಕ್ರೋಚ್ ಎಲ್ಲಿ? ಕಾಕ್ರೋಚ್ ಕಾಕ್ರೋಚ್. ಬಡ್ಸ್ ಎಲ್ಲಿ ಮಗಳೇ? ಬಡ್ಸ್ ಬಡ್ಸ್ ಎಲ್ಲಿ? ಪಾಪ ಎಲ್ಲಿ? ಪಾಪ ಬಡ್ಸ್ ಪಾಪ ಎಲ್ಲಿ? ಹಾಂ, ಬಡ್ಸ್ ಎಷ್ಟಾಯ್ತಪ್ಪ? ಎರಡು.
ಪಾಪ.
ಹ್ಞೂ ಮಗಳೇ. ಅಮ್ಮೋ ಅಲ್ಲ ಹೇಳ್ದ. ಟ್ರೀ ಎಲ್ಲೈತಮ್ಮ? ಟ್ರೀ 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 ಎಲ್ಲಿ? ಟ್ರೀ ಟ್ರೀ ಪಾಪ.
ಪಾಪ ಪಾಪ.
ಟ್ರೀ ಎಲ್ಲಿ? ಟ್ರೀ. ಜಿರಾಫೆ. ಯಾವುದದು? ಜಿರಾಫೆ. ಒಂದಲ್ಲ ಇದು, ಒಂದಲ್ಲ ಇದು, ಒಂದಲ್ಲ ಇದು.
ಅದು
ಮಂಕಿ ಮಗಳೇ, ಮಂಕಿ. ಆಯ್ತಾ? ಇದು ಮೊಲ, ರ್ಯಾಬಿಟ್. ಏನಿದು? ಬೊಂಗಲು.
ಅದು
ಯಾವುದಮ್ಮ ಅದು? ಕಾಕ್ರೋಚ್, ಮೊಸಳೆ. ನಿಂಗೆ ಯಾರು ಇಷ್ಟ? ನಿಂಗೆ ಯಾರು ಇಷ್ಟ ಇಷ್ಟರಲ್ಲಿ? ಯಾವ ಪಾಪ ಇಷ್ಟ? ಮಂಕಿ ಇಷ್ಟನಾ ನಿಂಗೆ? ಅಮ್ಮ ಹಾಯ್. ಹೆಂಗ್ ಮಗಳೇ? ಹಾಯ್ ಅಂಕ. ಹ್ಞೂ ಮಂಕಿ ಮಗಳೇ, ಮಂಕಿ. ಆನೆ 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 ಆನೆ. ಸಿಂಹ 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 ಸಿಂಹ. ಅವ ರ್ಯಾಬಿಟ್ ಎಲ್ಲಿ? ರ್ಯಾಬಿಟ್ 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 ಯಾವುದು? ಇದಾ? ಆನೆ ಮಗಳೇ, ಎಲಿಫೆಂಟ್ ಅದು. ಏನದು? ಆನೆ. ಹ್ಞೂ ಮಗಳೇ.
ಆಯ್. ಹ್ಞೂ, ನಾವು ವಾಷಿಂಗ್ ಮಿಷಿನಿಗೆ ಬಟ್ಟೆ ಹಾಕೋಣ. ಹ್ಞೂ, ಇಳಿಜೆ ಈಗ ನೀನು ಈಗ ನೀನು ಆಟ ಆಡಬೇಕು ಆಯಿತಾ? ಅಪ್ಪಾಜಿನ ಎಬ್ಬರಿಸಿ ಆಟ ಆಡಬೇಕು. ಹಾಂ, ಆಮೇಲೆ ಬೂ ಹೋಗೋಣ ಈಚೆ ನಾವು. ಹ್ಞೂ ಹ್ಞೂ ಬೂ ಹೋಗೋಣ. ಹಾಂ, ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಮ್ಮ?
ಪಾಪ.
ಆ ಪಾತ ಅಂದ್ರೆ ಏನಮ್ಮ?
ಪಾಟ.
ಹ್ಞೂ ಅಮ್ಮ, ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ?
ತಾತ.
ಆಗಳು ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು. ಅಮ್ಮ ಅಕ್ಕ, ಅಮ್ಮ ಅಮ್ಮ ಅಕ್ಕ, ಅಕ್ಕ ಅನ್ ಮಗಳೇ.
ಪಾಪ.
ಎಲ್ಲೈತ್ ಮಗಳೇ?
ಪಾಪ.
ಎಲ್ಲಿ? ಹ್ಞೂ ಮಗಳೇ, ಪಾಪ ಅದು ನೀನೇ ಪಾಪ. ಅಣ್ಣ ಎಲ್ಲಮ್ಮ? ಅಣ್ಣ ಅಣ್ಣ ಎಲ್ಲಿ? ಅಮ್ಮ, ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಮ್ಮ?
ತಾತ.
ತಾತ ಇಷ್ಟನಾ ಮಗಳೇ? ಆಮೇಲೆ ಅಜ್ಜಿ ಇಷ್ಟನಾ ಮಾಮ ಇಷ್ಟನಾ?
ಮಾಮ.
ಮಾಮ ಇಷ್ಟನಾ? ಅಮ್ಮೋ ಅಮ್ಮ ಅಮ್ಮ ಹ್ಞೂ, ಉಪ್ಪ ಕೊಡ್ತೀಯಾ ನನಗೆ? ನನಗೆ ಲಶೆ ಲಶೆ. ರ್ಯಾಬಿಟ್ ಎಲ್ಲಿ? Rabbit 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 rabbit.
ಪಾಪ.
ಹ್ಞೂ ಮಗಳೇ. ಕಾಕ್ರೋಚ್ ಎಲ್ಲಿ? ಕಾಕ್ರೋಚ್. ಹಾಂ, ಬಾಯ್ ಮಾಡು ಪಾಪಂಗೆಲ್ಲ. ಪಾಪಂಗೆ ಬಾಯ್ ಮಾಡು. ಬಾಯ್, ನಾನು ಆಟ ಆಡಿ ಆಮೇಲೆ ಬರ್ತೀನಿ ಅಂತ ಹೇಳು. ಹೇಳು. ಹ್ಞೂ.
ಹಾಗೆಯೇ ಇನ್ನೊಂದು ಪಾರ್ಸಲ್ ಬಂದಿತ್ತು, ಇದು ಹಿಂದಿನ ದಿನ ಬಂದಿತ್ತು. ಈ ಥರ ಬ್ಯಾಗ್ ತರಿಸ್ಕೊಂಡಿದ್ದೆ, ಅಂದರೆ ವಾಶ್ ಮಾಡುವಂಥ ಬಟ್ಟೆಗಳನ್ನ ಹಾಕ್ಕೊಳ್ಳೋದಕ್ಕೆ ಬ್ಯಾಗ್ ತರಿಸ್ಕೊಂಡಿದ್ದೆ. ಬಟ್ ಚೆನ್ನಾಗಿದೆ, not bad ಅಂತ ಅನ್ನಿಸ್ತು. ಬಟ್ ಇನ್ನೂ ಸ್ಟಿಫ್ ಆಗಿರೋದು ತರಿಸ್ಬೇಕಿತ್ತು ಅಂತ ಹೇಳ್ತಾಯಿದ್ರು ಹಸ್ಬೆಂಡು. ಬಟ್ ಚೆನ್ನಾಗಿದೆ, ಆಫರ್ ಇದ್ದಿದ್ದಕ್ಕೆ ನಾನು ಬುಕ್ ಮಾಡಿದ್ದೆ. I think ಇದು ಟೂ ಹಂಡ್ರೆಡ್, ಇದು ಅಷ್ಟೇ ಟೂ ಹಂಡ್ರೆಡ್ ಒಳಗಡೆನೇ ಇದೂ ಸಹ. ಇವತ್ತು ಸಂಡೇ ಆಗಿರೋದ್ರಿಂದ ನಂದು ಫುಲ್ಲು ಬಟ್ಟೆದಾಗಿರ್ಬೋದು, ಮತ್ತು ಏನಾದರೂ ಎಕ್ಸ್ಟ್ರಾ ಸೋಫಾ ಕವರ್ ಆಗಿರ್ಬೋದು, ಮತ್ತು ಬೆಡ್ ಕವರ್ಗಳಾಗಿರ್ಬೋದು, ಈ ಥರ ಒಂದು ವೀಕಿಗೆ ಒಂದು ಸರಿ ಎಲ್ಲ ಕ್ಲೀನ್ ಮಾಡ್ಕೊಬಿಡ್ತೀನಿ. ಚೆನ್ನಾಗಿದೆ ಇದು ಮಾತ್ರ, ಕ್ವಾಲಿಟಿ ಬ್ಯಾಗ್ಗಳದ್ದು ಮಾತ್ರ ಚೆನ್ನಾಗಿದೆ. ಈಗ ವಾಷಿಂಗ್ ಮಿಷಿನಿಗೆಲ್ಲ ಫುಲ್ಲು ಬಟ್ಟೆ ಹಾಕಬೇಕಾಗಿತ್ತು. ಇನ್ನೂ ಹಸ್ಬೆಂಡ್ ಮಲಗಿದ್ರು, ಪಾಪು ನನ್ನ ಜೊತೆನೇ ಎದ್ಬಿಟ್ಟಿದ್ಲು. ಹಾಗಾಗಿ ಇವತ್ತೆಲ್ಲ ಒಂದು ಒಂದು ಟ್ರಿಪ್ ಆಗುತ್ತೆ ಅಷ್ಟೇ ನಮ್ಮದು. ಬುಧವಾರ ಒಂದಿನ ಹಾಕ್ಕೊತೀನಿ, ಮತ್ತು ಭಾನುವಾರ ಒಂದಿನ ಹಾಕ್ಕೊತೀನಿ ಅಷ್ಟೇ ನಾನು. ಎರಡು ದಿನವೂ ಅಷ್ಟೇ, ಪಾಪುದು ಒಂದು ಟ್ರಿಪ್ಪು ನಮ್ಮದು ಒಂದು ಟ್ರಿಪ್ ಹಾಕ್ಕೊಂಡ್ರೆ ಅದೇ ಜಾಸ್ತಿ ಆಗುತ್ತೆ. ಡೈಲಿ ನಂದೊಂದು ಜೊತೆ ಅವ್ರ ಜೊತೆ ಒಂದು ಜೊತೆ ಅಷ್ಟೇ ಅಲ್ಲ, ಅವ್ರೇನಾದರೂ ಹೊರಗಡೆ ಹೋಗಿ ಬಂದರೆ ಒಂದೆರಡು ಜೊತೆ ಬೀಳುತ್ತೆ ಅಷ್ಟೇ. ಎಷ್ಟಿರುತ್ತೋ ಬುಧವಾರ ಭಾನುವಾರ ಏನು ನಮ್ಮ ಮನೇಲಿ ಏನು ಪೂಜೆ ವಾರ ಮಾಡಲ್ವಲ್ಲ, ಹಾಗಾಗಿ ಅವತ್ತೆಲ್ಲ ಫುಲ್ಲು ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಅವತ್ತೆಲ್ಲ.
ಇನ್ನು ನೆಕ್ಸ್ಟು ಇನ್ನು ನಾರ್ಮಲ್ ಡೇಸ್ಗಳೆಲ್ಲ ಅಷ್ಟು ಏನು ಬಟ್ಟೆಗಳನ್ನೆಲ್ಲ ನಾನೇನು ಟಚ್ ಮಾಡೋದಕ್ಕೆ ಹೋಗಲ್ಲ. ಯಾಕಂದರೆ ಇಬ್ಬರೇ ಇರೋದ್ರಿಂದ ನಮಗೇನು ಅಷ್ಟೊಂದೇನು ಬಟ್ಟೆಗಳು ಇರೋದಿಲ್ಲ. ಹಾಗಾಗಿ ಮಗುದಾಗಿರಲಿ ನಮ್ಮದಾಗಿರಲಿ ಎಲ್ಲ ನೀಟಾಗಿ ಬೇರೆ ಮಾಡ್ಕೊತಾ ಇದ್ದೀನಿ. ನಮ್ಗಳದ್ದೇ ಒಂದು ಬ್ಯಾಗಿಗೆ ಹಾಕ್ಕೊತೀನಿ, ಮಗುದು ಒಂದು ಬಕೆಟ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಹಾಕ್ಕೊತೀನಿ. ಹಾಗೆ ಇವಳು ಅವ್ರ ಅಪ್ಪಂದೇನೋ ತಲೆ ಹಾಕ್ಕೊಂಬಂದಿದ್ದಾಳೆ, ಅವರು ಚಳಿಗೆ ತೊಗೊಂಡಿದ್ದಾರೆ, ಇವಳು ತಲೆಗೆ ಹಾಕ್ಕೊಂಬಂದಿದ್ದಾಳೆ. ಈಗ ನೆಕ್ಸ್ಟ್ ಸರ್ಫೆಕ್ಸಲ್ಲಿ ತರಿಸಿದ್ದೆ ಈ ಸರಿ, ಹೋದ ಸರಿ ಏರಿಯಲ್ ತರಿಸಿದ್ದೆ, ಅಷ್ಟೇನೇನು ಚೆನ್ನಾಗಿ ಅನ್ನಿಸ್ಲಿಲ್ಲ. ಇದು ಸ್ಮೆಲ್ಲು ಚೆನ್ನಾಗಿದೆ ಮತ್ತು ವಾಶ್ ಚೆನ್ನಾಗಾಗುತ್ತೆ ಬಟ್ಟೆ ಅಂತೇಳಿ ಸರ್ಫೆಕ್ಸಲ್ಲಿ ತರಿಸಿದ್ದೆ. ಒಂದು ಕೆ ಜಿ ತರಿಸಿದ್ದೆ, ನೋಡೋಣ ಅಂತ ಹೇಳಿ. ಮುಂಚೆ ಅದೆಲ್ಲ ಯೂಸ್ ಮಾಡ್ತಿದ್ವಿ ಅಂದರೆ ಮುಂಚೆ ಏರಿಯಲ್ಲೇ ಯೂಸ್ ಮಾಡ್ತಿದ್ದು, ಜಾಸ್ತಿ ಏರಿಯಲ್ಲೇ ಯೂಸ್ ಮಾಡ್ತಿದ್ದು. ಬಟ್ ಈ ಸರಿ ಚೇಂಜ್ ಮಾಡೋಣ ಅಂತೇಳಿ ಸರ್ಫೆಕ್ಸಲ್ನ ತರಿಸಿದೆ. ಹಾಗೆಯೇ ವಾಷಿಂಗ್ ಮಿಷಿನ್ ಮೇಲೆಲ್ಲ ಸ್ವಲ್ಪ ಕ್ಲೀನಿಂಗ್ ಮಾಡೋದಿತ್ತು, ಹಾಗಾಗಿ ಫುಲ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಅಡುಗೆ ಮನೆ ಒರೆಸೋ ಬಟ್ಟೆಗಳಾಗಿರ್ಬೋದು, ಮತ್ತು ಬೇರೆ ಎಕ್ಸ್ಟ್ರಾ ಬಟ್ಟೆಗಳು ಕೈ ಒರೆಸೋದಾಗಿರ್ಬೋದು, ಎಲ್ಲ ಕ್ಲೀನಾಗಿ ಒಗ್ದಿದ ತಕ್ಷಣ ನಾನು ಇದ್ರ ಮೇಲೆ ಇಟ್ಟಿರ್ತೀನಿ. ಯಾಕಂದರೆ ಬೇಗ ಸಿಗುತ್ತೆ, ಕಣ್ಣಿಗೆ ಬೇಗ ಕಾಣಿಸುತ್ತೆ ಅಂತ ಹೇಳಿ ಈ ಥರ ಇಟ್ಕೊಂಡಿದ್ದೀನಿ. ಹಾಗೆ ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಬಟ್ ಇದು ಸ್ಟ್ಯಾಂಡ್ ತರಿಸಿದ ಮೇಲೆ ಸ್ವಲ್ಪ ಕವರ್ ಚೇಂಜ್ ಮಾಡಿಬಿಟ್ಟು ಬೇರೆ ಕಡೆ ಇಡೋ ಪ್ಲ್ಯಾನ್ ಇದೆ ವಾಷಿಂಗ್ ಮಿಷಿನ್ನು. ಬಟ್ ಏನಂದರೆ ನಾವಿಬ್ಬರೇ ಇರೋದ್ರಿಂದ ನಾವು ವಾಶ್ರೂಮ್ಗೆ ಹೋಗಿ ಬರೋದಕ್ಕೆಲ್ಲ ಆಗುತ್ತೆ, ಬಟ್ ಬೇರೆಯವ್ರು ಬಂದರೆ ಹಿಂಸೆ ಆಗುತ್ತೆ, ಸ್ವಲ್ಪ ಜಾಗ ಇದೆಯಲ್ಲ ಹಿಂಸೆ ಆಗುತ್ತೆ ಅಂತ ಹೇಳಿ ಈ ಥರ ನಾವು ಅಂದ್ಕೊಂಡಿದ್ದೀವಿ. ನೋಡೋಣ ಏನಾಗುತ್ತೆ ಅಂತ, ಮುಂದೆ ಏನಾದರೂ ಆ ಥರ ಏನಾನ ಚೇಂಜಸ್ ಆದರೆ ತೋರಿಸ್ತೀನಿ. ನೆಕ್ಸ್ಟು ಕಾಲು ಒರೆಸೋದು ಮ್ಯಾಟ್ಗಳೆಲ್ಲ ಅಲ್ಲೇ ಇಟ್ಟಿದೆ, ಅದ್ರ ಮೇಲೆ ಇದನ್ನು ಇಟ್ಟಿದ್ದೀನಿ, ಈ ಥರ ಇಟ್ಕೊಂಡಿದ್ದೀನಿ. ಅಷ್ಟು ಬಟ್ಟೆ ಆಗಿದ ತಕ್ಷಣ ಹಾಕಿಬಿಡ್ತೀನಿ ನಾನು. ನೆಕ್ಸ್ಟು ಇದು ವಾ ಇದು ಸ್ಟ್ಯಾಂಡು, ಎರಡು ಸ್ಟ್ಯಾಂಡು ಮೂರು ಸ್ಟೆಪ್ ಬರುತ್ತೆ. ಇದು ಎರಡು ಸ್ಟೆಪ್ಪು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಸೋಪ್ಗಳು ಶಾಂಪು ಆ ಥರ ಇಟ್ಕೊಳ್ಳೋದಕ್ಕೆ. ಇದು ಒಂದು ಸ್ಟೆಪ್ಪು ಅಲ್ಲೆಲ್ಲೂ ಇಡಿಸ್ಲಿಲ್ಲ, ಮೇಲ್ಗಡೆ ಎಸೆಯೋದು ಏನಕ್ಕೆ ಅಂತೇಳಿ ಈ ಥರ ಪೆನಾಯಿಲ್ ಆಗಿರಬಹುದು, ಈ ಥರ ವಾಷಿಂಗ್ ಮಿಷಿನ್ ಯೂಸ್ ಆಗಿರೋದಾಗಿರ್ಬೋದು, ಮತ್ತು ಟಾಯ್ಲಿ ಟಾಯ್ಲೆಟ್ ಕ್ಲೀನರ್ ಆಗಿರ್ಬೋದು, ಎಲ್ಲ ಈ ಥರ ಇಟ್ಕೊಳ್ಳೋಣ ಅಂತೇಳಿ ಐಡಿಯಾ ಮಾಡ್ಕೊಂಡು ಇಟ್ಕೊಂಡೆ. ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ, ಗಮ್ ಹಾಕಿದ್ರೆ ಇಟ್ಕೊಬೋದು, ಈ ಇರೋದನ್ನು ಯೂಸ್ ಮಾಡ್ಕೊಬೇಕು. ಹಾಗಾಗಿ ನನ್ನ ಮಗಳಿಗೆ ಭಾನುವಾರ ಮತ್ತು ಬುಧವಾರ ಕಂಪಲ್ಸರಿ ಮೊಟ್ಟೆ ಕೊಡ್ತೀನಿ. ಹಾಗಾಗಿ ಸ್ವಲ್ಪ ಮೊಟ್ಟೆ ಬೇಯಿಸಿ ಅದಕ್ಕೆ ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಉಪ್ಪು ಹಾಕಿ ಕೊಟ್ಟರೆ ಆರಾಮಾಗಿ ತಿನ್ಕೊತಾಳೆ ಅವಳು. ವಿಡಿಯೋ ಸ್ಕಿಪ್ ಮಾಡದೆ ಕೊನೆಯವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. ಇನ್ನೂ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. Thanks for watching this video.